ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, Ertiga ಒಂದು ಗಾಡಿ ಕಳ್ಸ್ಕೊಂಡ್ರೆ Maruti Suzuki.
ಹಾಂ, ಐತೆ ಸರ್, ಐತೆ.
ಮಾಡಲ್ ಎಷ್ಟು ಗಾಡಿ?
ಸರ್, 15 ರೀ.
ಓನರ್ ಎಷ್ಟಾಗಿದೆ?
ಓನರ್ ನಾಲ್ಕು ಆಗ್ಯಾವ ರೀ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್. ಇನ್ನೂ 10 ತಿಂಗಳು ಐತೆ ಇನ್ಸೂರೆನ್ಸ್.
ಲೋನ್ ಐತಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಿದೆ ಗಾಡಿ?
ಸರ್, 1,33,000 ಆಗ್ಯದ ರೀ.
Tyre condition?
ಇನ್ನ 65% ಅವ ರೀ ಸರ್.
ಟೈರ್ಗಳು?
ಹಾಂ ರೀ ಸರ್, ನಾಲ್ಕು ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, 1,33,000 ರೀ.
ಫೀಚರ್ಸ್ ಏನು ಬರ್ತದೆ ಒಳಗಡೆ?
ಏನು ರೀ ಸರ್?
ಇಂಟೀರಿಯರ್ ಫೀಚರ್ಸ್ ಗಾಡಿ ಇದು.
ಸರ್, ಮ್ಯೂಸಿಕ್ ಸಿಸ್ಟಮ್ ಅದ ರೀ, ಪವರ್ ವಿಂಡೋ ಅದ ರೀ, AC ರೀ, ಸೆಂಟ್ರ್ AC ರೀ. ಇವು ಬರ್ತಾರೆ ಸರ್.
ಮ್ಯಾಗ್ ವೀಲ್ ಇದು?
ಹಾಂ, ಮ್ಯಾಗ್ವೀಲ್ ಐತೆ ಸರ್.
ಡೀಸೆಲ್ ವೇರಿಯಂಟ್ ಇದು?
ಹಾಂ, ಡೀಸೆಲ್ ಗಾಡಿ ರೀ ಸರ್.
20+ ಕೊಡ್ತದಲ್ಲ ಮೈಲೇಜ್?
ಏನು ರೀ ಸರ್?
ಮೈಲೇಜ್ 20+ ಬರ್ತದೆ?
ಹಾಂ, 80+ ಬರ್ತದೆ ರೀ ಸರ್.
18+?
ಹಾಂ ರೀ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಏನು ರೀ ಸರ್?
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ?
ಇಲ್ಲ ಇಲ್ಲ ಸರ್, ಒರಿಜಿನಲ್ ಐತೆ.
ಬಂದಿಲ್ಲ.
ಹಾಂ, ಒರಿಜಿನಲ್ ಐತೆ ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೋ ಗಾಡಿಗೆ?
ಏನು ರೀ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರ ಗಾಡಿಗೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ. ಎಕ್ಸ್ಟ್ರಾ ಫಿಟ್ಟಿಂಗ್ ಅದೇ ಮ್ಯಾಗ್ವೀಲ್ ಅವ ರೀ. ಮತ್ತು ವಿತ್ ಎಕ್ಸ್ಟ್ರಾ ಒಂದಿಷ್ಟು ಅಡಿಷನಲ್ ಅವ ರೀ, ಐತೆ ಅಷ್ಟೇ ರೀ ಸರ್.
ಹ್ಞೂ ಹ್ಞೂ ಲೊಕೇಶನ್ ಗಾಡಿ ಇರೋದು?
ಸರ್, ಗುಲ್ಬರ್ಗ ರೀ.
ಗುಲ್ಬರ್ಗ?
ಹೌದು ಸರ್.
ಅಲ್ಲೇ ಲೋಕಲ?
ಹಾಂ, ಲೋಕಲ್ ರೀ ಸರ್.
ಎಷ್ಟು ಹೇಳ್ತೀರ ಗಾಡಿಗೆ ರೇಟು?
ಸರ್, ಅದು 7.20 ಹೇಳತ್ತಿದ್ದಾರೆ ಸರ್.
7.20 ಹೇಳ್ತೀನಿ.
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು 7 ಲಕ್ಷ ರೀ ಸರ್.
7 ಸೀಟರ್ ಗಾಡಿ?
ಹಾಂ, 7 ಸೀಟರ್ ರೀ ಸರ್ ಗಾಡಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಪೇಂಟ್ ಇಲ್ಲ, ಏನಿಲ್ಲ ಸರ್. ಇಂಟೀರಿಯರ್ ಎಲ್ಲ ಕ್ಲೀನ್ ಅದಾವ, ಒರಿಜಿನಲ್ ಪೇಂಟ್ ಅದ ರೀ ಸರ್. ಹಾಂ ರೀ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ 7 ಲಕ್ಷ ಹೇಳತ್ತಿದ್ದಾರೆ ಸರ್.
7 ಲಕ್ಷ ಫೈನಲ್?
ಹಾಂ ರೀ ಸರ್, ಹಾಂ ರೀ ಸರ್.
ಓಕೆ, ಮಾಡ್ತೇವೆ ಗಾಡಿ.
ಹಾಂ ರೀ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ರೀ ಸರ್, ಓಕೆ, ಯಾಕಲ್ಲ.
Thank you.
Thank you sir, thank you, okay.